ಎರಡು ಇವೆ ಮನೆ. ಒಂದು ರೈತ ಪಕ್ಷ ಕಬ್ಬಿನ ಬೆಲೆ ಆಗಬೇಕು, ಅದು ನಿಮ್ಮ ಕೈದಾಗೆ ಅದ. ಜಿಲ್ಲಾಧಿಕಾರಿಗಳೇ ಮಾಡ್ಬೇಕಾದ್ರೆ ರಾಜ್ಯ ಸರ್ಕಾರ ಏನು ಮಾಡ್ಬೇಕಿಲ್ಲ ಅದು. ಯಾವುದೇ ಅಭಿವೃದ್ಧಿ ಕಾರ್ಯಗಳು ಇವತ್ತು ರಾಜ್ಯದಲ್ಲಿ ನಡೀತಾ ಇಲ್ಲ. ಸಿದ್ದರಾಮಯ್ಯನವರ ಸರ್ಕಾರ ಕೇವಲ ನಡೀತಾ ಇರೋದು ಎದರ ಮೇಲೆ ಅಂದ್ರೆ ಈ ರಾಜ್ಯವನ್ನು ದಿವಾಳಿ ಎಬ್ಬಿಸುವಂತ 5 ಫ್ರೀ ಗ್ಯಾರಂಟಿಗಳ ಮೇಲೆ. ಯಾವುದೇ ಅಭಿವೃದ್ಧಿ ಯೋಜನೆಗಳು ಇವತ್ತು ರಸ್ತೆಗಳ ನಿರ್ಮಾಣ ಆಗ್ತಾ ಇಲ್ಲ, ಶಾಲಾ ಕಟ್ಟಡಗಳ ನಿರ್ಮಾಣ ಆಗ್ತಾ ಇಲ್ಲ, ಮೂಲಭೂತ ಸೌಕರ್ಯಗಳ ನಿರ್ಮಾಣ ಆಗ್ತಾ ಇಲ್ಲ. ಕೇವಲ ಫ್ರೀ ಗ್ಯಾರಂಟಿಗಳನ್ನು ಹೇಳ್ಕೊಂಡು ಇವತ್ತು ರಾಜ್ಯವನ್ನು ದಿವಾಳಿ ಅಂಚಿಗೆ ತಂದು ಸಿದ್ದರಾಮಯ್ಯ ಅವರು ನಿಲ್ಲಿಸಿದ್ದಾರೆ. ಇವತ್ತು ರೈತ ವಿರೋಧಿ ಸರ್ಕಾರ. ನಾವು ನಿನ್ನೆ ಮೊನ್ನೆ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಕಳೆದ ವಾರ ನಾವು ಹೋರಾಟ ಮಾಡಿದ್ದೀವಿ. ಇಲ್ಲಿ ಅಪರ ಜಿಲ್ಲಾಧಿಕಾರಿಗಳು ಹೇಳಿದ್ರು, ಸಿದ್ದರಾಮಯ್ಯನವರು ಒಂದ್ ಕಡೆ ಹೇಳಿದ್ದಾರ, ರೈತರ ವಕ್ಫ್ ಆಸ್ತಿ ಏನೇನು ಸೇರಿಸಿವಿ ಅವೆಲ್ಲ ತೆಗೆದು ಬಿಡಬೇಕು ಅಂತ ನಾವು ಆದೇಶ ಮಾಡಿದ್ದೀವಿ ಅಂತ. ಆದ್ರೆ ನಮ್ಮ ಅಪರ ಜಿಲ್ಲಾಧಿಕಾರಿಗಳು ತಮ್ಮ ಮೀಡಿಯಾ ಎದುರೇ ಹೇಳಿದ್ರು, ಯಾವುದೇ ಹೆಸರುಗಳನ್ನು ವಕ್ಫ್ ಆಸ್ತಿ ಅಂತ ಸೇರಿಸಿದ್ದು ತೆಗಿಲಿಕ್ಕೆ ನಮ್ಮ ಆದೇಶ ಇಲ್ಲ, ಅದ್ರ ಮುಂದೆ ಯಾವುದು ತೆಗಿಬೇಡ್ರಿ ಅಂತ ಅನ್ನುವಂಥ ಆದೇಶ ಇದೆ ಅಂತ ಹೇಳ್ತಾ ಇದ್ರು. ಇವತ್ತು ರೈತರು ಕಂಗಾಲಾಗಿದ್ದಾರ. ಸರ್ಕಾರನೇ ಬೀಜ ಸಪ್ಲೈ ಮಾಡಿದೆ. J11 811 ಅನ್ನುವಂಥ ತೊಗರಿ ಬೀಜಗಳು ಸರ್ಕಾರದ ಕೃಷಿ ಕೇಂದ್ರಗಳ ಮುಖಾಂತರ ಇವತ್ತ ನಮ್ಮ ಜಿಲ್ಲೆಯ ರೈತರಿಗೆಲ್ಲ, ಇಡೀ ನಮ್ಮ ವಿಭಾಗ ತೊಗರಿಯ ಕಣಜ ಅನ್ನುವಂಥ ನಮ್ಮ ಹೈದರಾಬಾದ್ ಕರ್ನಾಟಕ ವಿಭಾಗದಲ್ಲಿ 90% ರೈತರು 811 ಅನ್ನುವಂಥ ತಳಿಯ ಬೀಜ ಯಾವ ರೈತ ಸಂಪರ್ಕ ಕೇಂದ್ರದಿಂದ ಸಪ್ಲೈ ಆಗಿಯೋ ಆ ಬೀಜ ಹಾಕಿದ್ದಾರ. ಇವತ್ತು ಆ ಬೀಜಗಳಿಗೆ ಒಡ್ಡು ರೋಗ ಬಂದು ರೈತ ಇವತ್ತು ಆತಂಕದಲ್ಲಿದ್ದಾನ. ರೈತ ಆತ್ಮಹತ್ಯೆ ಹಾದಿ ಹಿಡಿಯುವಂಥ ಹಾದಿಯಲ್ಲಿದ್ದಾನ. ಇವತ್ತು ಸರ್ಕಾರ ಆ ಬಗ್ಗೆ ಕಿಂಚಿತ್ತೂ ಯೋಚನೆ ಮಾಡ್ತಾ ಇಲ್ಲ.